Hello guys, welcome back to my YouTube channel Kannada. ನನ್ನ ಎಲ್ಲ ಜನತೆಗೂ ನಮಸ್ಕಾರ. ಇವತ್ತು ನಮ್ಮ ಹಸುವಿಗೆ ಮೂಗ್ದಾರ ಹಾಕ್ತಾ ಇದೀವಿ, ತೋರಿಸ್ತೀವಿ ಬನ್ನಿ ಗೈಸ್. ಇದನ್ನು ಇವತ್ತು ಹಾಕೊಂಬಂದು ಎಲ್ಲ ಮೇಯಕ್ಕೆ ಕಟ್ಟಿದ್ರೇನೋ ಪಾಪ, ಎಲ್ಲ ಕಿತ್ತಾಕೊಂಬಿಟ್ಟಿದೆ. ಇದಕ್ಕೂ ಕೂಡ ಔಷಧಿ ಹಚ್ಚಬೇಕು, ಜಾಸ್ತಿನೇ ಆಗ್ಬಿಟ್ಟೈತಿ. ಇವತ್ತು ಹೊಸ್ದಾಗಿ ತಂದಿರೋದು ಇದನ್ನು. ಯಾರೋ ಪಾಪ ರೈತರುಗಳು ಮೇಯಕ್ಕೆ ಕಟ್ಟಿದ್ರೇನೋ ಕಿತ್ತಾಕೊಂಬಿಟ್ಟಿದ್ದು, ಉಜ್ಕೊಂಬಿಟ್ಟೈತೆ. ಇಲ್ದಿರೆ ಕಳ್ಳಿ ಉಜ್ಜೈತಿ ಇದು. ನೊಣ ಮುಸೋದ್ರಿಂದನೂ ಕೂಡ ಈ ಥರ ಉಜ್ಕೊಂಬಿಡ್ತವೆ. ಎಷ್ಟನೇ ನಂಬರ್ದದು ಇದು ತಾನೇ? ಇದು ಕೊಳದಾರ. 12ನೇ ನಂಬರಿನ ಮೂಗ್ದಾರನ. ಹಸುಗೆ ಮೂಗ್ದಾರ ಹಾಕ್ತಾ ಇದ್ದಾರೆ ನೋಡಿ. ಅದಕ್ಕೆ ಸೇರಿಸಿ ಎಳ್ಕೊಂಬಿಡೋದು. ಎಳ್ಕೋಬೇಕಾ? ಪರ್ಚ್ಕೊಂಡಿರೋದ, ಉಜ್ಕೊಂಡಿರೋದ?
ಕಳ್ಳಿಗೆ.
ಈ ಥರ ಎಣ್ಕೋಬೇಕಲ್ಲ, ಒಂದೊಂದೇ ದಾರ ತಗೊಂಡು. ಇದೇ ತಾನೇ ನೈಲಾಂದು. ಇನ್ನೊಂದು ಎಂಥದ್ದು?
ದೂದಿ.
ದೂದಿ ಅದಾಕೋದಿತ್ತಲ್ಲ,
ಚೆನ್ನಾಗಿ.
ಅದು ರಫ್.
ಸತ್ತೋತ.
ಇದು ಬಾಳಿಕೆ ಬರ್ತವೆ ಅಂತನಾ ಚೆನ್ನಾಗಿ. ನೋಡಿ ಗೈಸ್, ಈ ಥರ ನೈಲಾಂದು ಹಾಕೋದ್ರಿಂದ ಬಾಳಿಕೆ ಬರ್ತವೆ ಮತ್ತು ಸಾಫ್ಟಾಗಿರ್ತವೆ. ಇನ್ನೊಂದು ದೂದಿವು ಒಂದು ಸಲ ನೆಂದರೆ ರಫ್ ಆಗಿಬಿಡ್ತವೆ ಮತ್ತು ಹಾಗೆ ಅದು ದಾರ ಸತ್ತೋಗ್ಬಿಡುತ್ತೆ.
ಚೂರು ತ್ಯಾವ ಮಾಡಿ ಕೈ ಹಂಗೆ ಅನ್ಬೇಕು, ಇಲ್ಲಿ ಕೈ ಸುಟ್ಟು ಬಿಡ್ತೈತಿ. ಮುಗೀತಾ? ಮುಗೀತು. ಈ ಥರ ಸೀಸ್ಕೊಂಬಿಡ್ಬೇಕು. ಇದು ಕೊಳದಾರ. ಇದು ಎಷ್ಟನೇ ನಂಬರು? 12ನೇ ನಂಬರಾ ಮೂಗ್ದಾರ. ಅದು 14ನೇ ನಂಬರ್ ಕೊಳದಾರ. ಎರಡು ಅದೇ ಥರ ಬೆಂಕಿಲಿ ಸೀಸ್ಕೊಂಬಿಡ್ಬೇಕು. ಮತ್ತು ನೀರು ತಗೊಂಡು ಕೈಯಲ್ಲಿ ಹಚ್ಕೊಂಡು ಥರ ಪ್ರೆಸ್ ಮಾಡಬೇಕು. ನೋಡಿ, ರೆಡಿ ಆಯಿತು ಮೂಗ್ದಾರ ನಮ್ಮ ಹಸಿಂದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್.